ಅತ್ಯಂತ ಕರಾಳವಾದಂತಹ ದಿನ. ಯಾರಿಗೂ ಈ ಒಂದು ಸ್ಥಿತಿ ಬರಬಾರ್ದು. ತನಿಖೆಯಲ್ಲಿ ಏನ್ ಸತ್ಯಾಸತ್ಯತೆ ಬರುತ್ತೆ, ಅದರಲ್ಲಿ ಯಾವ ಇಲಾಖೆದು ವೈಫಲ್ಯ ಇದೆ, ಯಾವ ಇಲಾಖೆ ತಪ್ಪಿದೆ, ಇಂಟೆಲಿಜೆನ್ಸ್ ಅವ್ರು ಏನ್ ಮಾಡ್ತಾರೆ ಅಂತ ತಲೆ ಬರುತ್ತೆ. ನಿನ್ನೆ ಆ ಕ್ರೌಡ್ ಸೇರ್ತಾ ಇಲ್ವಾ ಅಂತ ಅವ್ರ ಮಾಹಿತಿ ಇತ್ತಾ ಇಲ್ವಾ, ಇಲ್ಲ ಮಾಹಿತಿ ಇದ್ದು ಈ ರೀತಿ ಆಯ್ತಾ ಅನ್ನೋದನ್ನ ನಮಗೂ ಸಹ ಎಲ್ಲೋ ಒಂದು ಅನುಮಾನ ಇದೆ. ನಮ್ಮ ರಾಜ್ಯಕ್ಕೆ ನಿನ್ನೆ ಅಂತ ಹೇಳಿದ್ರೆ IPL ಪಂದ್ಯಾವಳಿಯಲ್ಲಿ ICB ಗೆದ್ದಂತ ಒಂದು ಸಂಭ್ರಮೋತ್ಸವದಲ್ಲಿ ನಿನ್ನೆ ಕಾಲ್ತುಳಿತ ಸಂಭವಿಸಿ ಸುಮಾರು 11 ಜನ ನಮ್ಮ karnataka ದವರು ಅಭಿಮಾನಿಗಳು ತೀರ್ಕೊಂಡಿದ್ದಾರೆ. ಅದರಲ್ಲಿ ನಮ್ಮ ಜಿಲ್ಲೆಯ ಬೇಲೂರು ತಾಲೂಕಿನ ಕುಕ್ಕೋಡು ಗ್ರಾಮದ ನಮ್ಮ ಭೂಮಿ ಇವತ್ತು ನಮ್ಮನ್ನೆಲ್ಲ ಆಗಿದ್ದಾರೆ. ಸುಮಾರು 20 ವರ್ಷ ಈ ಓದ್ತಿದ್ದಂತಹ ಬ್ಯಾಂಗ್ಳೂರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಲಿ ಓದ್ತಿದ್ದಂತಹ ನಮ್ಮ ಭೂಮಿಗೆ ಇವತ್ತು ತೀರ್ಕೊಂಡಿದ್ದಾರೆ. ಇದು ಒಂದು ಅತ್ಯಂತ ಕರಾಳವಾದಂತಹ ದಿನ. ಯಾರಿಗೂ ಈ ಒಂದು ಸ್ಥಿತಿ ಬರಬಾರ್ದು. ಯಾಕಂತ ಹೇಳಿದ್ರೆ ಆ ನೋವು ಒಬ್ಬರೇ ಮಕ್ಳಿರ್ಬೋದು, ಆ ತಂದೆ ತಾಯಿಗೆ ಆ ನೋವು ಗೊತ್ತು. ನನಗಂತೂ ಸಂಪೂರ್ಣವಂತಹ ವಿಷಾದ ಇದೆ ನಿನ್ನೆ ನಡೆದಿರುವಂತಹ ಘಟನೆ. ಇದರಲ್ಲಿ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಒಂದು ತನಿಖೆಗೆ ಆದೇಶವನ್ನ ಮಾಡಿದ್ದಾರೆ. ಮ್ಯಾಜಿಸ್ಟ್ರಲ್ ತನಿಖೆಯಲ್ಲಿ ಏನ್ ಸತ್ಯಾಸತ್ಯತೆ ಬರುತ್ತೆ, ಅದರಲ್ಲಿ ಯಾವ ಇಲಾಖೆದು ವೈಫಲ್ಯ ಇದೆ, ಯಾವ ಇಲಾಖೆದು ತಪ್ಪಿದೆ ಅನ್ನೋದನ್ನ ಅವರು ಒಂದು ಆದೇಶವನ್ನ ಮಾಡಿದ್ದಾರೆ. ನಾವೆಲ್ಲ ಆ ಒಂದು ವರದಿಗೆ ಕಾದ್ ನೋಡೋಣ. ಯಾರು ತಪ್ಪಿತಸ್ಥರಿದ್ದಾರೆ ನಾನು ಮನವಿಯನ್ನ ಮಾಡ್ತೀನಿ. ಒಬ್ಬ ಸಂಸದನಾಗಲ್ಲ, ಒಬ್ಬ ಸಾರ್ವಜನಿಕನಾಗಿ ಯಾರೇ ತಪ್ಪಿತಸ್ಥರಿದ್ದು ಕೂಡಲೇ ಕ್ರಮ ಜರುಗಿಸಬೇಕು ಅಂತ ಮಾಧ್ಯಮ ಮುಖಾಂತರ ನಾನು ಆಗ್ರಹ ಮಾಡ್ತೀನಿ. ಏನವರು IPL ಅವರು ನಮ್ಮ ಆಟಗಾರರು ಬಂದ್ರು, ವಿರಾಟ್ ಕೊಹ್ಲಿ ಅವರು ಮತ್ತು ಟೀಮ್ ಅದನ್ನ ನಿನ್ನೆ ನೀವ್ ಹೇಳಂಗೆ ಸಂಜೆಯ ಕಾರ್ಯಕ್ರಮ ಇತ್ತು. ಸಂಜೆ ಕಾರ್ಯಕ್ರಮ ಮೊದಲು ವಿಧಾನಸೌಧದ ಮುಂಭಾಗದ ದ್ವಾರದಲ್ಲಿ, ಮತ್ತೆ ನಮ್ಮ ಕಂಠೀರವ ಸ್ಟುಡಿಯೋದಲ್ಲಿ. ಕಂಠೀರವ ಸ್ಟುಡಿಯೋದಲ್ಲಿ ನಾನೇನು ನನ್ ಮನ್ಸಲ್ಲಿ ಏನ್ ಬರುತ್ತೆ ಅಂದ್ರೆ ಇಂಟೆಲಿಜೆನ್ಸ್ ಅವ್ರು ಏನ್ ಮಾಡ್ತಿದ್ರು ಅನ್ನೋದು ನನ್ ತಲೆಗೆ ಬರ್ತದೆ. ಯಾಕಂತ ಹೇಳಿದ್ರೆ ಕಳೆದ ಹಿಂದಿನ ದಿನ ಇಡೀ ರಾಜ್ಯಾದ್ಯಂತ ಸಂಭ್ರಮಾಚರಣೆಯನ್ನ ಆಚರಿಸಿದ್ವಿ, ನಾವು ಸೇರಿ ಎಲ್ಲ ಆಚರಿಸಿದ್ವಿ. ಒಂದು ಐತಿಹಾಸಿಕ ಗೆಲುವು 18 ವರ್ಷದಿಂದ. ಅದನ್ನ ಮಾಹಿತಿ ಅವ್ರಿಗೆ ನಿನ್ನೆ ಆ ಕ್ರೌಡ್ ಸೇರ್ತದ ಇಲ್ವಾ ಅಂತ ಅವ್ರಿಗೆ ಮಾಹಿತಿ ಇತ್ತಾ ಇಲ್ವಾ, ಇಲ್ಲ ಮಾಹಿತಿ ಇದ್ದು ಈ ರೀತಿ ಆಯ್ತಾ ಅನ್ನೋದನ್ನ ನಮಗೂ ಸಹ ಎಲ್ಲೋ ಒಂದು ಅನುಮಾನ ಇದೆ. ಆದ್ರೆ ನಾವಂತೂ ಭಾವಿಸ್ತೀವಿ ಈ ಮಟ್ಟದಲ್ಲಿ ಸರ್ಕಾರದ ಮುಖ್ಯಮಂತ್ರಿಗಳು ಏನು ಒಂದು ತನಿಖೆಗೆ ಆದೇಶ ನೀಡಿದೆ, ಅದು ಸತ್ಯಾಸತ್ಯತೆಗೆ ಹೊರಗೆ ಬರುತ್ತೆ ಅಂತ ನಾನು ಭಾವಿಸ್ತೀನಿ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.